ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಒಂದು ಪೇತ್ರನು ಎರಡನೇ ಅಧ್ಯಾಯ ಒಂಬತ್ತನೇ ವಾಕ್ಯ, First Peter chapter two verse nine. ನೀವಾದರೋ ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದಾತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ ದೇವರು ಆದುಕೊಂಡ ಜನಾಂಗವು, ರಾಜವಂಶಸ್ಥರಾದ ಯಾಜಕರು, ಮೀಸಲಾದ ಜನವು, ದೇವರ ಸ್ವಕೀಯ ಪ್ರಜೆಯೂ ಆಗಿದ್ದೀರಿ. ಆಮೇನ್. ನೋಡಿರಿ, ಇಲ್ಲಿ ದೇವರು ನಮ್ಮನ್ನು ಕುರಿತು, ಆತನು ಆದುಕೊಂಡ ಕರೆದ ಜನರನ್ನ ಕುರಿತು ದೇವರು ಹೇಳುವಂತಹ ಟೈಟಲ್, ಕೊಡುವಂತಹ ಟೈಟಲ್, ಕೊಡುವಂತಹ ಹೆಸರುಗಳು ಏನು ಎಂಬುದಾಗಿ ನೋಡುವಾಗ, ದೇವರು ಆದುಕೊಂಡ ಜನಾಂಗವು, ರಾಜವಂಶಸ್ಥರಾದ ಯಾಜಕರು, ಮೀಸಲಾದ ಜನವು, ದೇವರ ಸ್ವಕೀಯ ಪ್ರಜೆಯೂ ಆಗಿದ್ದೀರಿ. We are chosen, we are royal, we are priesthood ಎಂಬುದಾಗಿ ಎಲ್ಲ ದೇವರು ನಮ್ಮನ್ನು ಕುರಿತು ಆ ರೀತಿಯಾಗಿ ನಮ್ಮನ್ನು ಕರೆದಿದ್ದಾರೆ, ನಮಗೆ ನಾಮವನ್ನು ಕೊಟ್ಟಿದ್ದಾರೆ, ಇಂಥ ಪದವಿಯನ್ನು ಕೊಟ್ಟಿದ್ದಾರೆ. ಆದ ಕಾರಣ ನಾವು ಯಾವ ರೀತಿ ಜೀವಿಸಬೇಕು, ಯಾಕೆ ಈ ಪದವಿಯನ್ನು ಕೊಟ್ಟಿದ್ದಾರೆ ಎಂಬುದಾಗಿ ನೋಡುವಾಗ ಅಲ್ಲಿ ನೋಡಿರಿ, ನಮ್ಮನ್ನು ಆಶ್ಚರ್ಯ ಕತ್ತಲೆ ಒಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದ ಆತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ, ಯೇಸುವಿನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ ನಮ್ಮನ್ನು ದೇವರು ಇಂಥ ಪದವಿಗೆ, ಇಂಥ ಪದವಿಯಲ್ಲಿ ಕರೆದು ಇಟ್ಟಿದ್ದಾರೆ. ನಮ್ಮನ್ನು ಕರೆದಾತನು ದೇವರು ಆಗಿದ್ದಾರೆ. ಆದುಕೊಂಡವರು, ಸೆಲೆಕ್ಟ್ ಮಾಡಿದವರು, ಚೂಸ್ ಮಾಡಿದ್ದಾರೆ ಒಂದು ದೊಡ್ಡ ಉದ್ದೇಶಕ್ಕಾಗಿ. ಸೊ ಈ ಚೋಸನ್ ಪೀಪಲ್ ಆಗಿ ನಾವು ಹೇಗೆ ಇರಬೇಕು, ಒಂದು ಚೋಸನ್ ಪೀಪಲ್ ಜನ ಹೇಗಿರುತ್ತಾರೆ, ದೇವರ ಸ್ವಕೀಯ ಜನರು. ದೇವರು ಹೇಳ್ತಾ ಇದ್ದಾರೆ, ಇಸ್ರಾಯೇಲ್ಯರನ್ನ ನೋಡಿ, ನೀವು ಅಲ್ಪ ಸ್ವಲ್ಪ ಜನರಾಗಿದ್ದಾಗ ನಾನು ನಿಮ್ಮನ್ನು ಆದುಕೊಂಡೇನು, ನನ್ನ ಜನರಾಗಿ ಆದುಕೊಂಡೇನು, ನನ್ನ ಪ್ರಜೆಯಾಗಿ ಆದುಕೊಂಡೇನು ಎಂಬುದಾಗಿ ನಿಮ್ಮನ್ನು ಆಶೀರ್ವದಿಸುವುದಕ್ಕಾಗಿಯೇ ನಿಮ್ಮನ್ನು ಆಶೀರ್ ನಾನು ಆದುಕೊಂಡೇನೆಂಬುದಾಗಿ ಹೇಳುತ್ತಾ ಇದ್ದಾರೆ. ಮಾತ್ರವಲ್ಲದೆ ಒಂದು ಕೊರಿಂಥದವರು ಒಂದು ಇಪ್ಪತ್ತೇಳಲ್ಲ ಓದಿ ನೋಡುವಾಗ, ದೇವರು ನಮ್ಮನ್ನು ಲೋಕದಲ್ಲಿ ಅಲ್ಪವಾಗಿರುವುದನ್ನು, ಲೋಕದಲ್ಲಿ ಮೂರ್ಖವಾಗಿರುವುದನ್ನು, ಫುಲಿಶ್ ಆಗಿರುವುದನ್ನು, ಅಲ್ಪವಾಗಿರುವುದನ್ನು, ಏನೂ ಇಲ್ಲದವರಾಗಿರುವವರನ್ನು ದೇವರು ಆರಿಸಿಕೊಂಡಿದ್ದಾರೆ ಎಂಬುದಾಗಿ. ಹಾಲೆಲೂಯ. ದೇವರು ಆದುಕೊಂಡರು ಜನರನ್ನು, ದೇವರು ಆದುಕೊಂಡಿದ್ದಾರೆ ನಿಮ್ಮನ್ನು ನನ್ನನ್ನು ರಾಜವಂಶಸ್ಥರಾಗಿರಬೇಕೆಂಬುದಾಗಿ. ಇವತ್ತು ಆ ರೀತಿಯಾಗಿ ನಾವು ಬಾಳುತ್ತಾ ಇದ್ದೀವಾ? ಆ ರೀತಿಯಾಗಿ ನಮ್ಮ ಜೀವನ ಇದೆಯಾ? ನಮ್ಮ ಜೀವನದಲ್ಲಿ ಆ ರಾಜವಂಶಸ್ಥರಾಗಿರಬೇಕಾದರೆ, ರಾಯಲ್ ಆಗಿ ಯೋಚನೆ ಮಾಡ್ರಿ, ನಾವೆಲ್ಲ ರಾಜರ ಮಕ್ಕಳು, ರಾಜ ರಾಜರ ಮಕ್ಕಳಾಗಿರುವಾಗ, ಹಲ್ಲೆಲೂಯ, ರಾಜಾದಿ ರಾಜರ ಮಕ್ಕಳು, ಅಂಥ ಮಕ್ಕಳಾಗಿ ನಾವು ಇರಬೇಕು. ನಮ್ಮ ಜೀವನ, ನಮ್ಮ ನಂಬಿಕೆ, ನಮ್ಮ ಜೀವನದ ಶೈಲಿಗಳು, ನಮ್ಮ ಗುಣಾತಿಶಯಗಳು ಎಂಬುದಾಗಿ ದೇವರು ಎದುರು ನೋಡುತ್ತಾ ಇದ್ದಾರೆ. ಬಟ್ ನಾವು ಯಾವ ರೀತಿಯಾಗಿ ಜೀವನ ಮಾಡುತ್ತಾ ಇದ್ದೇವೆ, ನಾವೇ ನಮ್ಮನ್ನು ಪರಿಶೀಲನೆ ನೋಡ್ ಮಾಡಿ ನೋಡಿಕೊಳ್ಳೋಣವ, ಆ ಒಂದು ಪದವಿಗೆ ವಾಪಸ್ ಬರೋಣವ. ನಾವು ನಮ್ಮ ಜೀವನದಲ್ಲಿ ಕಂಡುಬರಬೇಕಾದ ಗುಣಾತಿಶಯಗಳು, ಸದ್ಗುಣಗಳು ಯಾವ ಯಾವ ವಿಷಯಗಳೆಂಬುದಾಗಿ ನಾವು ಅನೇಕ ಕಡೆಗಳಲ್ಲಿ ಇದೆ. ಕೊಲೋಷಿಯನ್ಸ್ ತ್ರೀ ಟ್ವೆಲ್ ಹೇಳುತ್ತದೆ, ನೀವು ಹೀಗಿರಲಾಗಿ ನೀವು ದೇವರಿಂದ ಆರಿಸಿಕೊಂಡವರು, ಪ್ರತಿಷ್ಠರು, ಪ್ರಿಯರು ಆಗಿರುವುದರಿಂದ ಕನಿಕರ, ದಯೆ, ದೀನಭಾವ, ಸಾತ್ವಿಕತ್ವ, ದೀರ್ಘಶಾಂತಿ ಎಂಬ ಸದ್ಗುಣಗಳನ್ನು ಧರಿಸಿಕೊಳ್ಳಿರಿ. ಇನ್ನು ಕೆಳಗಡೆ ಓದಿ ನೋಡಬಹುದು ಎಲ್ಲ ಗುಣಾತಿಶಯಗಳು. ಇನ್ನು ಎಫೆಸದವರು ಒಂದು ನಾಲ್ಕು ಇದೆಲ್ಲ ಕಡೆ ನಾವು ಓದಿ ನೋಡುವಾಗ ಇಲ್ಲಿ ನಾವು ತಿಳಿದುಕೊಳ್ಳಬಹುದು. ಅವರೇ ಹೇಳಿದ್ದಾರೆ, ಓ ನಿಮ್ಮನ್ನು ಕರೆದಾತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗಿರ್ರಿ. ಅಂದರೆ ನಮ್ಮನ್ನು ಕರೆದ ನಮ್ಮನ್ನು ಕರೆದವರ ಗುಣಾತಿಶಯಗಳು ನಮ್ಮಲ್ಲಿಯೂ ಇರುವಾಗ ನಾವು ಖಂಡಿತ ರಾಜವಂಶಸ್ಥರು. ಹಾಲೆಲೂಯ. ಸ್ವಕೀಯ ಜನರು, ಮೀಸಲಾದ ಜನರು, ಪ್ರಿಯವಾದ ಜನರು, beloved people of God. Hallelujah. ಈ ಪದವಿಯನ್ನು ಕಾಪಾಡಿಕೊಳ್ಳೋಣ, ಈ ಪದವಿಯಲ್ಲಿಯೇ ಜೀವನ ಮಾಡೋಣ. Always think that you are royal. Hallelujah. ನಿನ್ನ ಒಳಗಡೆ ಓಡ್ತಾ ಇದೆ ರಾಯಲ್ ಬ್ಲಡ್ಡು, ರಾಜಾದಿ ರಾಜನ ರಕ್ತ ನಿನ್ನ ಒಳಗಡೆ ಓಡ್ತಾ ಇದೆ. ರಾಜಾದಿ ರಾಜನ ಮಗಳು ನಾನು, ನಿನ್ನ ಮಕ್ಕಳು ರಾಜಾದಿ ರಾಜರ ಮಕ್ಕಳು. ಸೊ ಸಾಧಾರಣವಾಗಿರುವುದಿಲ್ಲ ನಮ್ಮ ಜೀವನ, ಸಾಧಾರಣವಾಗಿರುವುದಿಲ್ಲ ನಮ್ಮ ಭವಿಷ್ಯ, ಸಾಧಾರಣವಾಗಿರುವುದಿಲ್ಲ ನಮ್ಮ ಎಲ್ಲ ವಿಚಾರಗಳು ಎಂಬುದಾಗಿ ತಿಳ್ಕೊಂಡವರಾಗಿ ಜೀವಿಸೋಣ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ದೇವರೇ, ನಿಮ್ಮ ಕೈಯಲ್ಲಿ ನಮ್ಮ ಜೀವನವನ್ನು, ನಮ್ಮ ಕುಟುಂಬದ ನಮ್ಮ ಎಲ್ಲ ಕಾರ್ಯಗಳು, ನಮ್ಮ ಗುಣಾತಿಶಯಗಳನ್ನು ಒಪ್ಪಿಸಿಕೊಡ್ತಾ ಇದ್ದೇವೆ ಏಸಪ್ಪ. ನಿಮ್ಮಲ್ಲಿರುವಂತಹ ಗುಣಾತಿಶಯಗಳು ಏಸಪ್ಪ, ನೀವು ನಮ್ಮನ್ನು ಕತ್ತಲೆ ಒಳಗಿಂದ ಆಶ್ಚರ್ಯವಾದ ಬೆಳಕಿಗೆ ಕರೆದಿದ್ರಿ ಏಸಪ್ಪ. ಅಪ್ಪ, ಮೂರ್ಖರಾಗಿದ್ದರ ನಮ್ಮನ್ನು ಕರೆದಿದ್ದೀರಿ ಅಪ್ಪ, ಏನು ಇಲ್ಲದವರನ್ನಾಗಿದ್ದ ನಮ್ಮನ್ನು ಕರೆದಿದ್ದೀರಿ ಏಸಪ್ಪ. ಹಲ್ಲೆಲೂಯಾ, ಸ್ತೋತ್ರ. ನಾವು ಅಲ್ಪರಾಗಿದ್ದಾಗ ನಮ್ಮನ್ನು ಕರೆದಿದ್ದೀರಿ, ನಾವು ಪಾಪದಲ್ಲಿದ್ದಾಗ, ಶಾಪದಲ್ಲಿ, ರೋಗದಲ್ಲಿ, ಮರಣದಲ್ಲಿದ್ದಾಗ ನಮ್ಮನ್ನು ಕರೆದು ನಮ್ಮನ್ನು ಈ ಪದವಿಗೆ ಇಡಬೇಕೆಂಬುದಾಗಿ ನಿನ್ನನ್ನು ಪ್ರಚಾರ ಮಾಡುವುದಕ್ಕಾಗಿ ಏಸಪ್ಪ, ಹೌದು, ಅಂಥ ಜೀವನ ಜೀವಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ದೇವರು ನಮ್ಮನ್ನು ಯಾವ ಒಂದು ಪದವಿಯಲ್ಲಿ, ಯಾವ ಒಂದು ಪದವಿಗಾಗಿ ಒಂದು ಒಂದು ಸ್ಟ್ಯಾಂಡರ್ಡ್ ಕ್ಲಾಸ್ ಲೈಫ್, ಕ್ಲಾಸಿಕ್ ಲೈಫ್ಗೆ ನಮ್ಮನ್ನು ಕರೆದಿದ್ದಾರೋ ಅದನ್ನೇ ನಾವು ಹಿಡ್ಕೊಂಡು ಅದನ್ನು ಆ ಜೀವನವನ್ನು ಮಾಡೋದಕ್ಕೆ ನಾವು ಪ್ರಯತ್ನ ಪಡೋಣ. ಆ ಅಂಥ ಒಂದು ಮನೋಭಾವ ನಮಗೆ ಬರಲಿ. We are not the children of ordinary God, characterless God, a unholy God. We are the children of the most high, most holy, hallelujah, most loving God. ಆ ಗುಣಾತಿಶಯಗಳು ನಮ್ಮಲ್ಲಿ ಬರಲಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.